ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ದಿವಾನ್ಸ್ ರಸ್ತೆ ನೋಡಿ, ಇದೇ ಲೋಕಾಯುಕ್ತ ಕಚೇರಿ. ಲೋಕಾಯುಕ್ತ ಕಚೇರಿ ಪಕ್ಕದಲ್ಲಿರ್ತಕ್ಕಂಥ ಈ ರಸ್ತೆ, ಚೆನ್ನಾಗಿರೋ ರಸ್ತೆಯನ್ನ UGD ಹೆಸರಿನಲ್ಲಿ ನೋಡಿ ಈ ಡಾಂಬರೀಕರಣ ಮಾಡಿ ಒಂದು 5-6 ತಿಂಗಳಾಗಿಲ್ಲ. ಮೊದಲೇ ಇವರು UGD ಕೆಲಸ ಮಾಡಿ ಆಮೇಲೆ ರಸ್ತೆ ಮಾಡಿದ್ರು. ಇವತ್ತು ಎಷ್ಟು ಹಣ ಉಳಿಯೋದು? ಇವತ್ತು ಇಷ್ಟೊಂದು ಹಣವನ್ನು ಪೋಲ್ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟಂಥ ರಾಜಕಾರಣಿಗಳು ಯಾರು, ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ, ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಮಾನ್ಯ ಲೋಕಾಯುಕ್ತರು ನೋಡಿ, ಇಂಥವನ್ನ ನೇರವಾಗಿ ಅವರೇ ದೂರು ದಾಖಲಿಸ್ಕೊಂಡು ಇವ್ರ ಮೇಲೆ ಏನು ಅನ್ಯಾಯ ಆಗ್ತಾ ಇದೆ ನೋಡ್ತಾ ನೋಡ್ತಾ ಇಷ್ಟೊಂದು ಹಣ ವ್ಯಯ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಸಂಬಂಧಪಟ್ಟಂಥ ಲೋಕಾಯುಕ್ತ ಅಧಿಕಾರಿಗಳು ಸಾಮಾಜಿಕ ಜಾಲತಾಣವನ್ನು ವೀಕ್ಷಣೆ ಮಾಡಿ ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂಗೆ ಅವರೇ ದೂರು ದಾಖಲಿಸ್ಕೊಳ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಕ್ರೋಶವಾಗಿ ಹೊರಹಾಕ್ತಾ ಇದ್ದೇವೆ. ಇದು ಅಕ್ಷಮ್ಯ ಅಪರಾಧ. ಈ ಸಾಮಾನ್ಯ ಜನ ಕಟ್ಟುವಂಥ ತೆರಿಗೆಯನ್ನು ಈ ರೀತಿ ಪೋಲ್ ಮಾಡ್ತಾ ಇದ್ದಾರೆ. ಈ ಯಾರ ಹಿನ್ನೆಲೆ ಹೇಳುತ್ತೆ, ಹಣ ಮಾಡೋಕ್ಕೋಸ್ಕರ ಇವರು, ಹಣ ಮಾಡೋ ಉದ್ದೇಶಕ್ಕೋಸ್ಕರ ಈ ರೀತಿ ಮಾಡ್ತಾರೆ ಅಂತ ನಮ್ಮ ಆಕ್ರೋಶವನ್ನು ಉಗ್ರವಾಗಿ ಹೊರ ಹಾಕ್ತಾ ಇದ್ದೇವೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ದಿವಾನ್ಸ್ ರಸ್ತೆ ಮರಿಮಲ್ಲಪ್ಪ ಕಾಲೇಜ್ ಪಕ್ಕ, ಮತ್ತೆ ಅಲ್ಲಿ ಡಾಲ್ಫಿನ್ ಹೋಟ್ಲ್ ಇದೆ, ಅಲ್ಲಿ ಆಸ್ಪತ್ರೆ ಇದೆ, ಸುಶ್ರುತ ಕಣ್ಣಿನ ಆಸ್ಪತ್ರೆ ಇದೆ. ನೋಡಿ, ರಸ್ತೆ ಮಾಡಿ ಕನಿಷ್ಠ ಪಕ್ಷ ಒಂದು 5-6 ತಿಂಗಳಾಗಿಲ್ಲ. ಇವತ್ತು ಏನ್ ಪೈಪ್ ಲೈನ್ ಅಂತ ಮಾಡ್ಕೊಂಡು ಚೆನ್ನಾಗಿರೋ ರಸ್ತೆ ಅಗಿತಾ ಇದ್ದಾರೆ ನೋಡಿ. ಇಲ್ಲೇ ಲೋಕಾಯುಕ್ತ ಆಫೀಸ್ ಇಲ್ಲೇ ಇದೆ. ಏನಿದೆ, ಲೋಕಾಯುಕ್ತ ಕಚೇರಿ ಇಲ್ಲೇ ಇದೆ. ಇವತ್ತು ಈ ಮಟ್ಟಕ್ಕೆ ಮಾಡ್ತಾ ಇದ್ರಲ್ಲ, ಇವ್ರು ಹೊಟ್ಟೆಗೆ ಅನ್ನ ತಿಂತಾ ಇದ್ರ, ಮಣ್ಣು ತಿಂತಾ ಇದ್ರು? ಫಸ್ಟೇ ಇವರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ರ, ದುಡ್ಡು ಮಾಡೋಕ್ಕೋಸ್ಕರ ಕೆಲಸ ಮಾಡ್ತಾ, ಉದ್ದೇಶಪೂರ್ವಕವಾಗಿ ದುಡ್ಡು ಮಾಡೋಕ್ಕೋಸ್ಕರ ಈ ರೀತಿ ಕೆಲಸ ಮಾಡ್ತಾ ಇದ್ರ, ಇಲ್ಲ ಸಾರ್ವಜನಿಕರು ಕಟ್ಟುವಂತ ತೆರಿಗೆ ಹಣದಲ್ಲಿ ಇವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರ? ನಮ್ಗೆ ನೋವು ತಡೆಯಕ್ ಆಗ್ತಾ ಇಲ್ಲ. ನಾವು ಒಂದೊಂದು ರೂಪಾಯಿಗೂ ನಾವು ಕಷ್ಟಪಟ್ಟು ತೆರಿಗೆ ಕಟ್ತಾ ಇದ್ವಲ್ಲ, ಇವ್ರು ಯಾವ ಆಧಾರದ ಮೇಲೆ ಇವರು ಕೆಲಸ ಮಾಡ್ತಾ ಇದಾರೆ ನೋಡಿ. ಈಗ ರೋಡ್ನ ಅಗಿತಾ ಇದಾರೆ, ನಮ್ಗೆ ತಡೆಯಕ್ಕೆ ಆಗ್ತಾ ಇಲ್ಲ. ಅಷ್ಟು ಆಕ್ರೋಶ ಭರಿತವಾಗಿ ನೋವು ಆಗ್ತಾ ಇದೆ ನಮ್ಗೆ. ಇಷ್ಟೊಂದು 4-5 ತಿಂಗಳಲ್ಲಿ ಮಾಡಿರೋ ರಸ್ತೆಯನ್ನ ಒಂದು ಡ್ರೈನೇಜ್ UGD line UGD ಕೆಲಸ ಮಾಡ್ದೇನೆ ಇವ್ರ ಮನೆ ಹಾಳಾಗೋರು, ಮನೆ ಕುಟ್ಟೋಗೋರು, ಮನೆ ದೀಪ ತುಂಬೋಗೋರು. ಕೆಲಸ ಮಾಡ್ದೇನೆ, ಪ್ರಾಮಾಣಿಕವಾಗಿ ಕಾನೂನಾತ್ಮಕವಾಗಿ ಕೆಲಸ ಮಾಡ್ದೇನೆ ಇವಾಗ ಆಗಿರೋಂಥ ಕೆಲಸದ ಮೇಲೆ ಈಗ ನೋಡಿ, ಈಗ UGD ಮಾಡೋಕ್ಕೋಸ್ಕರ ಆ ಪೈಪು ಏನೋ ಸೈಡಲ್ಲಿ ಏನಾರು ಅಗಿತಾ ಇದಾರ, ಮಧ್ಯದಲ್ಲಿ ಅಗದು ಇಡೀ ಸಂಪೂರ್ಣ ರೋಡೇ ಹಾಳು ಮಾಡ್ತಾ ಇದಾರಲ್ಲ.
ಲೋಕಾಯುಕ್ತ, ಮಾನ್ಯ ಲೋಕಾಯುಕ್ತ ಅಧಿಕಾರಿಗಳೇ, ನಾವು ಇಂಥವಕ್ಕೆಲ್ಲ ದೂರು ಕೊಡಬೇಕಾಗಿಲ್ಲ. ನೀವೇ ನಿಮ್ಮ ಕಚೇರಿ ಮುಂದೆ ನಡೀತಿರ್ತಕ್ಕಂಥ ಅನ್ಯಾಯ ಇದು. ನೀವೇ ನೇರವಾಗಿ ಬಂದು ದೂರನ್ನ ದಾಖಲಿಸ್ಕೊಂಡು, ಇದು ಯಾರ ಹಿನ್ನೆಲೆ ಇದು, ಯಾವ ಅಧಿಕಾರಿಗಳ ಬೇಜವಾಬ್ದಾರಿತನ, ಯಾವ ರಾಜಕಾರಣಿಗಳ ಬೇಜವಾಬ್ದಾರಿತನ, ಈ ಕೂಡಲೇ ಇವ್ರ ಮೇಲೆ ಕಾನೂನು ದೂರು ದಾಖಲಿಸಿಕೊಂಡು ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ. ನಮಸ್ಕಾರ, ಧನ್ಯವಾದಗಳು.